ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel Rathnamma Rathna. ಇವತ್ತು ನಾನು ಬಾದಾಮ್ ಪುರಿ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೇನೆ. ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಹಂಗೆ ಸಪೋರ್ಟ್ ಕೂಡ ಮಾಡಿ. ನೋಡಿ, ಈ ಕಪ್ಪಲ್ಲಿ ನಾನು 1.5 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ನೀವು ಸಹ ಯಾವ ಮನೇಲಿ ಯಾವ ಕಪ್ ಇರುತ್ತೆ ಅದರಲ್ಲೇ ಅಳತೆ ಮಾಡ್ಕೊಂಡು ತೊಗೋಬೇಕು. ಆಮೇಲೆ ಸ್ವಲ್ಪ ಉಪ್ಪನ್ನ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೇನೆ. ಮತ್ತು ಒಂದು ಅರ್ಧ ಅರ್ಧ ಅಲ್ಲ, ಅರ್ಧಕ್ಕಿಂತ ಗಿರ್ಧ ಒಂಚೂರು ಅರಿಶಿನ ತೊಗೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಯಾವ ಥರ ಮಿಕ್ಸ್ ಮಾಡ್ಕೊತಾ ಇದ್ದೇನೆ, ಅದು ಗೊತ್ತಾಗಬೇಕು. ಆಮೇಲೆ ತುಪ್ಪ ಚೆನ್ನಾಗಿ ಬಿಸಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅದು ಯಾವ ಥರ ಮಿಕ್ಸ್ ಮಾಡ್ಬೇಕಂದ್ರೆ ಈ ಥರ ಒಂಥರ ಕೈಲೇ ಗಂಟು ಕಟ್ಟಿದಾಗ ಒಂಥರ ಉಂಡೆ ಉಂಡೆ ಥರ ಬರಬೇಕು. ತುಪ್ಪ ಅಂದರೆ ಎಲ್ಲ ಹಿಟ್ಟಿಗೆ ಮಿಕ್ಸ್ ಆಗಿರ್ಬೇಕು. ಆಮೇಲೆ ನೋಡಿ, ನಾನು ಒಂದು ಕಪ್ಪಷ್ಟು ನೀರು ತೊಗೊಂಡಿದ್ದೇನೆ. ಎಷ್ಟು ಯೂಸ್ ಮಾಡ್ತೇನೆ ಅಂತ ನೋಡ್ತಾ ನೋಡ್ತಾ ಇರಿ, ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಹೆಂಗೆ ಅಂತಂದರೆ ಎಲ್ಲ ಅರಿಶಿನ ಮತ್ತು ಉಪ್ಪು ಅದೆಲ್ಲ ಹಾಕಿರ್ತೇವಲ್ಲ, ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಕಲರ್ ನೋಡಿ, ಆಮೇಲೆ ಕಲಿಸಿದಾಗ ಯಾವ ಥರ ಕಲರ್ ಬರುತ್ತೆ ಅಂತೇಳಿ ನೋಡಿ. ಫೈನಲ್ಗೆ ಈ ಥರ ಲುಕ್ ಬಂತು, ತುಂಬ ಚೆನ್ನಾಗಿತ್ತು. ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂದ್ಬಿಟ್ಟು ಲಾಸ್ಟ್ ವೀಡಿಯೋ ಮುಗಿದಾದ್ಮೇಲೆ ತಿಳಿಸಿ ಕಮೆಂಟ್ ಪ್ರಕಾರ. ಇವಾಗ ನೋಡಿ, ನಾನು ನೋಡಿ ಒಂದು ಗ್ಲಾಸ್ ಕಪ್ ನೀರು ತೊಗೊಂಡಿದ್ನಲ್ಲ, ಇಷ್ಟೇ ಇಷ್ಟು ಚೂರೇ ಚೂರು ನೀರು ಉಳಿದಿದ್ದು. ಆಮೇಲೆ ಪಾಕ ಮಾಡ್ಕೋಬೇಕು. ನಾವು ಎಷ್ಟು ಕಪ್ಪು ಸಕ್ಕರೆನ ತೊಗೊಂಡಿರ್ತೇವೆ ಅದಕ್ಕಿಂತ ಒಂಚೂರು ಕಡಿಮೆ ಕಪ್ಪು ಸೈಜಲ್ಲಿ ನೀರನ್ನ ಹಾಕ್ಕೋಬೇಕು. ನಾವು 2 ಕಪ್ ಸಕ್ಕರೆ ತೊಗೊಂಡಿದ್ದೆ, ಸೊ ನಾನು 3 ಕಪ್ಪು ನೀರನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಇದು ಗೊತ್ತಾಗ್ತಾ ಇದೆ, ಕರಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ನೋಡಿ, ಅದು ಪಾಕ ಥರ ಕುದ್ಮೇಲೆ ಅದು ಪಾಕ ಥರ ಬರಬೇಕು. ಆಮೇಲೆ ಒಂಚೂರು ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ದೆ, ಒಂದೆರಡು ಏಲಕ್ಕಿ ಪೌಡ್ರ. ಆಮೇಲೆ ನೋಡಿ, ಎಣ್ಣೆ ಬಿಸಿಯಾಗಿತ್ತು, ಅಷ್ಟೊತ್ತಿಗೆ ಪಾಕನೂ ರೆಡಿಯಾಗಿತ್ತು. ಆಮೇಲೆ ಹಿಟ್ಟನ್ನು ರೆಡಿಯಾಗಿತ್ತು. ನೋಡಿ, ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೇನೆ ಯಾವ ಥರ ಮಾಡ್ಬೇಕಂತ ಹೇಳ್ಬಿಟ್ಟು. ಈ ಥರ ಚೆನ್ನಾಗಿ ಉಂಡೆ ಮಾಡ್ಕೋಬೇಕು. ಒಂಚೂರು ಹಿಟ್ಟು ಹಾಕ್ಕೊಂಡ್ಬಿಟ್ಟು ರೌಂಡ್ಗೆ ಪೂರೆ ಥರ ಮಾಡ್ತೇವಲ್ಲ, ಪೂರೆ ಥರನೇ ತೆಳ್ಳಗೆ ಚೆನ್ನಾಗಿ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ಭಾಗ ಮಡಚಿ ಮತ್ತು ಇನ್ನೊಂದು ಅರ್ಧ ಭಾಗನ ಮಡ್ಚ್ಕೋಬೇಕು. ಒಂಥರ ಇದು ಸಂಕ್ರಪಾಳೆ ಥರ ಮಡ್ಚ್ಕೋಬೇಕು. ಇದು ಟ್ರಯಾಂಗಲ್ ಟೈಪು, ತ್ರಿಕೋನ ಟೈಪ್ ಮಡ್ಚ್ಕೊಂಡ್ಬಿಟ್ಟು ಎಣ್ಣೆಲಿ ಕರಿಬೇಕು. ಕರಿದಾದ್ಮೇಲೆ ನೋಡಿ, ಅದು ಕಲರ್ ಚೇಂಜ್ ಆಗ್ತಾ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಥರ ಚೆನ್ನಾಗಿ ಬಂದಿದೆ. ನೋಡಿ, ಕರೆದಾಗ ಗೋಲ್ಡನ್ ಕಲರ್ ಥರ ಬಂದಿದೆ. ಆಮೇಲೆ ಪಾಕದಲ್ಲಿ ಒಂಚೂರು ಗಟ್ಟಿನೂ ಮಾಡ್ಕೋಬೋದು ಪಾಕನ. ನಾನು ನೀರಾಗಿ ಮಾಡ್ಕೊಂಡೆ, ಯಾಕಂದರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಅಂದರೆ ಬಾದುಷ ಥರ ಬರುತ್ತೆ ಅಂತೇಳ್ಬಿಟ್ಟು ಮಾಡ್ಕೊಂಡಿದ್ದು. ಗಟ್ಟಿ ಬೇಕಂತಂದರೆ ಸ್ವಲ್ಪ ಗಟ್ಟಿ ಇರಬೇಕು ಪಾಕ. ಆವಾಗ ಒಂಥರ ಸಕ್ಕರೆ ಸಕ್ಕರೆ ಕಾಣಿಸುತ್ತಲ್ಲ ಇದು ಬಾದಾಮಿ ಪುರಿಗೆ, ಆ ಥರ ಬರುತ್ತೆ. ಇದು ನಾನು ಗಟ್ಟಿಗೆ ಮಾಡಿರಲಿಲ್ಲ, ಸ್ವಲ್ಪ ಒಂದೆಳೆ ಪಾಕನೇ ಮಾಡ್ಕೊಂಡಿದ್ದೆ ನಾನು. ಇಷ್ಟೇ ಒಂದು ಸ್ವಲ್ಪ ಅದ್ಬಿಟ್ಟು ಅಷ್ಟೇ ತೆಗೆದುಬಿಡ್ಬೇಕು. ತೆಗೆದಾದ್ಮೇಲೆ ಒಂದು ಸ್ವಲ್ಪ ಒಣಗಕ್ಕೆ ಬಿಡಬೇಕು.
ಒಣಗಕ್ಕಂತ ಇಟ್ಟಿದ್ವಲ್ಲ, ಈ ಥರ ಪಾಕದಲ್ಲಿ ಎದ್ಬಿಟ್ಟು ಸೈಡಲ್ಲಿ ಇಟ್ಕೊಂಡು ಆಮೇಲೆ ನಾವು ತುರಿದಿರೋ ಅಂಥ pistha ಪೌಡ್ರು ಮತ್ತು ಒಣ ಕೊಬ್ಬರಿ ಪೌಡ್ರನ್ನ ಅದಕ್ಕೆ ಮೇಲ್ಗಡೆ ಉದುರಿಸ್ಬೇಕು. ಉದುರಿಸಿದಾಗ ನೋಡಿ ಫೈನಲ್ ಲುಕ್ ಈ ಥರ ಇತ್ತು. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.